ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಸಾವಿನ ನಂತರ ಆತ್ಮ ಮತ್ತೊಂದು ದೇಹವನ್ನು ಪಡೆದುಕೊಳ್ಳುವ ಮೂಲಕ ಹೊಸ ಜೀವವನ್ನು ಹೊಂದುತ್ತದೆ ಎಂಬುದು ಎಲ್ಲರಿಗೂ ತಿಳಿದೇ ಇರುತ್ತದೆ. ಆದರೆ ಜನನ ಮರಣ ಚಕ್ರದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಆತ್ಮ ಅದೆಷ್ಟು ಹರಸಾಹಸ ಪಡುತ್ತದೆ ಎಂಬುದು ನಿಮಗೆ ಗೊತ್ತಾ? ಆತ್ಮ ಹೇಗೆ ಮತ್ತು ಏಕೆ ದೆವ್ವ ಭೂತವಾಗಿ ಅಲೆದಾಡುತ್ತೆ? ಆತ್ಮ ದೇಹದಿಂದ ಹೊರಬಂದ ನಂತರ ಏನೆಲ್ಲ ಆಗುತ್ತೆ ಎಂಬುದರ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸಿಕೊಡುತ್ತೇವೆ. ಈ ಭೂಮಿಯಲ್ಲಿ ಜನಿಸಿದ ನಂತರ ಒಂದಲ್ಲ ಒಂದು ದಿನ ನಾವು ಸಾಯಲೇಬೇಕು. ಇದು ವಿಧಿಬರಹ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಜನನ ಮತ್ತು ಮರಣ ಚಕ್ರವೆಂಬುದು ತಿರುಗುತ್ತಲೇ ಇರುತ್ತದೆ. ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರ ಆತನ ಆತ್ಮವು ಇನ್ನೊಂದು ದೇಹವನ್ನು ಸೇರುವ ಮೂಲಕ ಹೊಸ ಜೀವವನ್ನು ಪಡೆದುಕೊಳ್ಳುತ್ತದೆ. ಒಂದು ದಿನ vishnu ವಿನ ವಾಹನವಾದ garuda ನ ಮನಸ್ಸಿನಲ್ಲಿ ಗಂಭೀರವಾದ ಪ್ರಶ್ನೆಗಳು ಉದ್ಭವಿಸಿದವು. ಅವನನ್ನು ಚಿಂತೆಯಲ್ಲಿ ಮುಳುಗಿಸಿದ ಒಂದು ಮುಖ್ಯ ಪ್ರಶ್ನೆ, ಸಾವಿನ ನಂತರ ಆತ್ಮವು ದೇಹದಿಂದ ಹೇಗೆ ಹೊರಬರುತ್ತದೆ? ಈ ಪ್ರಶ್ನೆಯ ಉತ್ತರವನ್ನು ತಿಳಿಯುವ ಹಂಬಲದಲ್ಲಿ garuda ನು ಭಕ್ತಿಯಿಂದ vishnu ದೇವನ ಬಳಿ ಹೋಗಿ ಪ್ರಶ್ನೆಯನ್ನು ಕೇಳಿದನು. garuda ದೇವನ ಪ್ರಶ್ನೆಗೆ vishnu ದೇವ ಮುಗುಳ್ನಗುತ್ತಾ ಆತನ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದನು. ಸಾವಿನ ನಂತರ ಆತ್ಮವು ದೇಹದಿಂದ ಅನೇಕ ಮಾರ್ಗಗಳ ಮೂಲಕ ಹೊರಬರುತ್ತದೆ. ಇದು ಕಣ್ಣು, ಮೂಗು ಅಥವಾ ಚರ್ಮದ ಮೇಲೆ ಇರುವ ರಂಧ್ರಗಳ ಮೂಲಕ ಹೊರಬರುತ್ತದೆ. ಬುದ್ಧಿವಂತರ ಆತ್ಮವು ಮೆದುಳಿನ ಮೇಲಿನ ಭಾಗದಿಂದ ಹೊರಬರುತ್ತದೆ. ಅದೇ ಸಮಯದಲ್ಲಿ ಪಾಪಿಯ ಆತ್ಮವು ಅವನ ಗುದದ್ವಾರದ ಮೂಲಕ ಹೊರಬರುತ್ತದೆ. ಇವೆಲ್ಲವೂ ಆತ್ಮವು ದೇಹದಿಂದ ಹೊರಬರುವ ಮಾರ್ಗಗಳಾಗಿವೆ ಎಂದು ಉತ್ತರಿಸುತ್ತಾನೆ. ಆಗ garuda ನು ಕೇಳುತ್ತಾನೆ, ಮನುಷ್ಯನು ಮರಣ ಹೊಂದಿದ ನಂತರ ಆತ್ಮ ಎಷ್ಟು ದಿನಗಳ ಕಾಲ ಮನೆಯಲ್ಲಿರುತ್ತದೆ ಎಂದು ಕೇಳುತ್ತಾನೆ. ಅದಕ್ಕೆ vishnu ದೇವನು ಹೇಳುತ್ತಾನೆ, garuda ನೇ, ಮರಣ ಹೊಂದಿದ ವ್ಯಕ್ತಿಯ ಆತ್ಮವು ತಕ್ಷಣವೇ ದೇಹವನ್ನು ತೊರೆಯುವುದಿಲ್ಲ. ಅದು ಕೆಲವು ದಿನಗಳ ಕಾಲ ತನ್ನ ಹತ್ತಿರದವರ ಮತ್ತು ತನ್ನ ವಾಸಸ್ಥಾನವಾದ ಸುತ್ತಲೂ ಇರುತ್ತದೆ. ಕುಟುಂಬದಲ್ಲಿ ಮರಣ ಹೊಂದಿದ ವ್ಯಕ್ತಿಗೆ ಹತ್ತು ದಿನಗಳ ಕಾಲ ಸೂಕ್ತವಾದ ವೈದಿಕ ವಿಧಿ ವಿಧಾನಗಳನ್ನು, ಸಂಸ್ಕಾರ ಆಚರಣೆಗಳನ್ನು ಮಾಡಲಾಗುತ್ತದೆ. ಈ ಅವಧಿಯಲ್ಲಿ ಕುಟುಂಬಸ್ಥರು ಶೋಕದಲ್ಲಿ ಮುಳುಗಿದ್ದು ಮೃತ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುತ್ತಾರೆ.
ಈ ವೈದಿಕ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಿದ ನಂತರ ಸತ್ತ ವ್ಯಕ್ತಿಯ ಆತ್ಮಕ್ಕೆ ಹತ್ತನೇ ದಿನದಂದು ಹೆಬ್ಬೆರಳಿನ ಗಾತ್ರದಷ್ಟು ಅಲ್ಪಾಯುಷ್ಯು ಪ್ರಾಪ್ತವಾಗುತ್ತದೆ. ಈ ಅಲ್ಪಾಯುಷ್ಯು ಆತ್ಮವು ಹತ್ತನೇ ದಿನದಂದು ಯಮಲೋಕದತ್ತ ತನ್ನ ಸಂಚಾರವನ್ನು ಪ್ರಾರಂಭಿಸುತ್ತದೆ. ಈ ಪ್ರಯಾಣವು ಆಧ್ಯಾತ್ಮಿಕವಾಗಿದ್ದು, ಆತ್ಮವು ತನ್ನ ಕರ್ಮಗಳ ಫಲವನ್ನು ಅನುಭವಿಸಲು ಮತ್ತು ಮುಂದಿನ ಜನ್ಮಕ್ಕೆ ಸಿದ್ಧವಾಗಲು ಯಮಲೋಕಕ್ಕೆ ತೆರಳುತ್ತದೆ. ಸಂಚಾರ ಆರಂಭಿಸಿದ ಮೂರು ದಿನಗಳ ನಂತರ, ಅಂದರೆ ಹದಿಮೂರನೇ ದಿನದಂದು ಆತ್ಮವು ಯಮಲೋಕವನ್ನು ತಲುಪುತ್ತದೆ. ಯಮಲೋಕವು ಮೃತರ ಆತ್ಮಗಳು ತಮ್ಮ ಕರ್ಮಗಳ ಫಲವನ್ನು ಅನುಭವಿಸುವ ಸ್ಥಳವೆಂದು ಹೇಳಲಾಗುತ್ತದೆ. ಈ ಅವಧಿಯಲ್ಲಿ ಆತ್ಮವು ಯಮಧರ್ಮರಾಜನಿಂದ ತನ್ನ ಹಿಂದಿನ ಜನ್ಮದ ಕರ್ಮಗಳ ಬಗ್ಗೆ ವಿಚಾರಣೆಗೆ ಒಳಪಡುತ್ತದೆ. ಮನೆಯಲ್ಲಿ ಆತ್ಮವು ಮೂರು ದಿನಗಳ ಕಾಲ ಬೆಂಕಿಯಲ್ಲಿ ಮತ್ತು ಮೂರು ದಿನಗಳ ಕಾಲ ನೀರಿನಲ್ಲಿ ಇರುತ್ತದೆ. ಬೆಂಕಿಯು ಶುದ್ಧೀಕರಣದ ಸಂಕೇತವಾಗಿದೆ ಮತ್ತು ನೀರು ಜೀವನದ ನಿರಂತರತೆಯ ಸಂಕೇತವಾಗಿದೆ. ಈ ಅವಧಿಯಲ್ಲಿ ಆತ್ಮವು ತನ್ನ ಹಿಂದಿನ ಜೀವನದ ನೆನಪುಗಳನ್ನು ಮೆಲುಕು ಹಾಕುತ್ತದೆ ಮತ್ತು ಮುಂದಿನ ಜೀವನಕ್ಕೆ ಸಿದ್ಧವಾಗುತ್ತದೆ ಎಂದು ವಿಷ್ಣುದೇವನು ಹೇಳುತ್ತಾನೆ. ಅದಕ್ಕೆ ಗರುಡನು ವಿಷ್ಣುವನ್ನು ಕೇಳುತ್ತಾನೆ, ಆತ್ಮಗಳು ಹೇಗೆ ದೆವ್ವ ಭೂತಗಳಾಗುತ್ತವೆ ಎಂದು ಕೇಳುತ್ತಾನೆ. ಅದಕ್ಕೆ ವಿಷ್ಣುದೇವನು ಉತ್ತರಿಸುತ್ತಾನೆ, ಗರುಡನೇ, ಆತ್ಮವು ಮರಳಿ ಮಾನವ ದೇಹವನ್ನು ಪಡೆದುಕೊಂಡಾಗ ಆ ಆತ್ಮವು ಕಾರ್ಯಗಳಿಗೆ ಅನುಗುಣವಾಗಿ ಅದನ್ನು ಒಂದಷ್ಟು ಸಮಯ ಭೂಮಿಯ ಮೇಲೆ ಇರುವಂತೆ ಮಾಡಲಾಗುತ್ತದೆ. ಯಮಧರ್ಮರಾಜನು ಒಬ್ಬ ವ್ಯಕ್ತಿಯ ಎಲ್ಲ ಕಾರ್ಯಗಳನ್ನು ಪರಿಶೀಲಿಸಿದಾಗ ಮತ್ತು ವ್ಯಕ್ತಿಯ ನಿರೀಕ್ಷಿತ ಸಮಯಕ್ಕಿಂತ ಮುಂಚಿತವಾಗಿ ಮರಣ ಹೊಂದಿದಾಗ ಆ ವ್ಯಕ್ತಿಯ ಉಳಿದ ಸಮಯವನ್ನು ಪ್ರೇತ ಸ್ಥಿತಿಯಲ್ಲಿ ಕಳೆಯಬೇಕಾಗುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಆಯಸ್ಸು ಐವತ್ತು ವರ್ಷಗಳೆಂದಾದರೆ ಆ ವ್ಯಕ್ತಿ ಆ ವಯಸ್ಸು ಮುಗಿಯುವುದಕ್ಕಿಂತ ಮುನ್ನವೇ ಮರಣ ಹೊಂದಿದರೆ, ಅಂದರೆ ನಲವತ್ತು ಅಥವಾ ನಲವತ್ತೈದು ವರ್ಷಗಳಲ್ಲಿ ಆತ್ಮಹತ್ಯೆಯ ಮೂಲಕ ಅಥವಾ ಇನ್ಯಾವುದೋ ಕಾರಣದಿಂದ ಮರಣ ಹೊಂದಿದರೆ ಆ ಆತ್ಮವು ಉಳಿದಷ್ಟು ವರ್ಷಗಳನ್ನು, ಅಂದರೆ ಹತ್ತು ಅಥವಾ ಐದು ವರ್ಷಗಳನ್ನು ಪ್ರೇತಾತ್ಮವಾಗಿ ಭೂಮಿಯ ಮೇಲೆ ಕಳೆಯಬೇಕಾಗುತ್ತದೆ ಎಂದು ವಿಷ್ಣುದೇವನು ಉತ್ತರಿಸುತ್ತಾನೆ. ಆಗ ಗರುಡನು ಕೇಳುತ್ತಾನೆ, ಪ್ರೇತಾತ್ಮವಾದಾಗ ಆತ್ಮಗಳು ಹೇಗಿರುತ್ತವೆ ಎಂದು ಕೇಳುತ್ತಾನೆ. ಅದಕ್ಕೆ ಉತ್ತರವಾಗಿ ಆತ್ಮವು ಪ್ರೇತ ರೂಪದಲ್ಲಿ ಜೀವಿಸುವಾಗ ಮನುಷ್ಯನ ಎಲ್ಲ ಆಸೆಗಳು ಅದು ಮಾನವ ದೇಹದಲ್ಲಿದ್ದಾಗ ಇದ್ದಂತೆಯೇ ಇರುತ್ತದೆ. ಪ್ರೇತ ರೂಪದಲ್ಲಿ ಆತ್ಮವು ಮನುಷ್ಯನ ರೂಪದಲ್ಲಿದ್ದಾಗ ಏನನ್ನು ಮಾಡಲು ಬಯಸುತ್ತಾನೋ ಅದನ್ನೇ ಮಾಡಲು ಬಯಸುತ್ತದೆ. ಆದರೆ ಭೌತಿಕ ದೇಹವನ್ನು ಹೊಂದಿಲ್ಲದ ಕಾರಣ ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಪ್ರೇತ ಜೀವನದಲ್ಲಿ ಅವನು ಮನುಷ್ಯನಾಗಿ ಭೂಮಿಯ ಮೇಲೆ ಬದುಕಬೇಕಾದಷ್ಟು ಕಾಲ ಕೊನೆಗೊಂಡಾಗ ಆ ಆತ್ಮವು ಹೊಸ ದೇಹವನ್ನು ಪಡೆಯುತ್ತದೆ. ಹೆಚ್ಚು ಪಾಪಗಳನ್ನು ಮಾಡುವವರು ದೀರ್ಘಕಾಲದವರೆಗೆ ಪ್ರೇತ ರೂಪದಲ್ಲಿರುತ್ತಾರೆ. ಅಲ್ಲಿ ಅವರು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತಲೇ ಇರುತ್ತಾರೆ ಎಂದು ವಿಷ್ಣುದೇವನು ಹೇಳುತ್ತಾನೆ. ಆಗ ಗರುಡನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಒಳ್ಳೆಯ ವ್ಯಕ್ತಿಯ ಆತ್ಮ ಮರಣದ ನಂತರ ಏನಾಗುತ್ತದೆ ಎಂದು ಕೇಳುತ್ತಾನೆ. ಅದಕ್ಕೆ ವಿಷ್ಣುದೇವನು ಹೇಳುತ್ತಾನೆ, ಒಳ್ಳೆಯ ವ್ಯಕ್ತಿಯು ಸಾವಿನ ನಂತರ ಯಾವುದೇ ರೀತಿಯ ಹಿಂಸೆಯನ್ನು ಅನುಭವಿಸಬೇಕಾಗಿಲ್ಲ. ಇಂತಹ ವ್ಯಕ್ತಿಗಳನ್ನು ಕರೆದುಕೊಂಡು ಹೋಗಲು ಯಮರಾಜನ ದೂತರು ಬರುವುದಿಲ್ಲ. ಬದಲಾಗಿ ದೇವದೂತರು ಬರುತ್ತಾರೆ. ದೇವರ ದೂತರು ಆ ಆತ್ಮವನ್ನು ಕರೆದುಕೊಂಡು ಹೋಗಲು ಮನೆಯ ಹೊರಗೆ ಕಾಯುತ್ತಿರುತ್ತಾರೆ ಮತ್ತು ಅದನ್ನು ಬಹಳ ಗೌರವದಿಂದ ದೇವರ ನಿವಾಸಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಅವನು ಜನನ ಮತ್ತು ಮರಣ ಬಂಧನದಿಂದ ಮುಕ್ತವಾದ ಅಲೌಕಿಕ ಜೀವನವನ್ನು ನಡೆಸುತ್ತಾರೆ ಎಂದು ಹೇಳುತ್ತಾನೆ. ಆಗ ಗರುಡನು ಕೇಳುತ್ತಾನೆ, ಯಮಲೋಕದಲ್ಲಿ ಆತ್ಮದ ಸ್ಥಿತಿಯೇನು ಎಂದು ಕೇಳುತ್ತಾನೆ. ಅದಕ್ಕೆ ಉತ್ತರವಾಗಿ, ಆತ್ಮವು ಯಮಲೋಕವನ್ನು ತಲುಪಿದ ನಂತರ ಚಿತ್ರಗುಪ್ತನು ಯಮರಾಜನಿಗೆ ಆ ಆತ್ಮ ಬದುಕಿದ್ದಾಗ ಭೂಮಿಯಲ್ಲಿ ಯಾವೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿದೆ, ಯಾವೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿದೆ ಎಂಬುದರ ಲೆಕ್ಕಾಚಾರವನ್ನು ಪ್ರಸ್ತುತಪಡಿಸುತ್ತಾನೆ. ಅದರ ಆಧಾರದ ಮೇಲೆ ಯಮರಾಜನು ಆತ್ಮಕ್ಕೆ ಸ್ವರ್ಗ ಅಥವಾ ನರಕವನ್ನು ನಿರ್ಧರಿಸುತ್ತಾನೆ. ಆತ್ಮವು ತನ್ನ ಕರ್ಮಗಳ ಪ್ರಕಾರ ಸ್ವರ್ಗ ಅಥವಾ ನರಕದಲ್ಲಿ ವಾಸಿಸುತ್ತದೆ. ಬಳಿಕ ಹೊಸ ದೇಹವನ್ನು ಪಡೆದುಕೊಂಡು ಭೂಮಿಗೆ ಮರಳಿ ಬರುತ್ತಾನೆ ಎಂದು ವಿಷ್ಣುದೇವನು ಗರುಡನಿಗೆ ಹೇಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank.